ಹ್ಞೂ, ಇದು ಅವತಾರನು. ಇದು ಯಾವ್ದಪ್ಪ?
ಇದು ಅವತಾರ.
ಇದು ಯಾವ್ದಪ್ಪ?
ಅವತಾರ.
ಅವತಾರ ಬೀಜ. ಇದು ಯಾವ್ದಪ್ಪ?
ಅವತಾರ.
ಪೈಕೆತ್ತು.
ಅವತಾರ.
ಅವತಾರ. ಇದು ಯಾವ್ದಪ್ಪ?
ಅವತಾರ.
ಇದು?
ಅವತಾರ.
ಇದು?
ಸಿರಿ ರೈಡ್ ಇದೆ.
ಇದು ಸಿರಿ ರೈಡ್.
ಸಿರಿ ರೈಡ್ ಇದ್ರ ಅದ್ರ ಮೊಗ್ಲಾಗೆ ಇದು ಹಾಕಿರೋದು ಬೀಜ ನೋಡಿ, ಇವು ಹೆಂಗ ಇದಾವೆ.
ಅದ್ರ ಮಗ್ಲಾಗನಾ?
ಇದು ಅವತಾರ, ಅವನ ಅವತಾರ ನೋಡಪ್ಪ.
ಅಯ್ಯೋ ರಾಮ್, ಇದು ಖಾಲಿ ಐತಲ್ಲಪ್ಪ.
ಎಲ್ಲ ಖಾಲಿ ಐತೆ.
ಏ, ಇದು ಖಾಲಿ ಐತೆ.
ಇದು ಖಾಲಿ ಐತೆ.
ಎಲ್ಲ ಅರ್ಧಕ್ಕೆ ಬಂದಿರೋದವ ಎಲ್ಲ. ಇದು ಸಿರಿ ರೇಟ್ ನೋಡಿ ಹೆಂಗೈತಿ ಇದು.
ಸಿರಿ ರೋಡು ಅದು ಒಂದೇ ತಗೊಂಡಿರೋದು.
ಒಂದೇ ತಗ.
ಒಂದೇ ಪ್ಲಾಟ್, ಒಂದೇ ನೀರು.
ಒಂದೇ ಪ್ಲಾಟ್.
ಒಬ್ರ ರೈತರು.
ನೀರು ಬೇರೆ ಬೇರೆನಾ?
ನೀರು ಒಂದೇ ನೀರೇ.
ಹಾಂ.
ಭೂಮಿ ಒಂದೇ ಭೂಮಿ.
ಭೂಮಿ ಒಂದೇ, ಅದು ಇದು ಎಲ್ಲ ಒಬ್ರದೇ.
ಎಲ್ಲ ಒಬ್ಬರದೇ.
ಹಾಂ.
ಬೀಜ ಸಾಲ್ ಬಂದಿದ್ದಕ್ಕೆ ಎರಡು ಪ್ಯಾಕೆಟ್ ಇವು ಕುಚ್ಚಿದ್ವಿ.
ಓ.
ಎರಡು ಪ್ಯಾಕೆಟ್.
ಆಯ್ತು ಆಯ್ತು ಆಯ್ತು.
ಅವತಾರ ತಂದಿದ್ವಿ.
ನೋಡಿ, ಇವು ಹೆಂಗಿದೆ, ಇವು ಹೆಂಗಿದೆ.
ಏ, ಇದು ಇದ್ರಾಗ ಏನಿಲ್ಲ.
ಇದ್ರಲ್ಲಿ ನೋಡು.
ಹಾಂ, ಇದ್ರಾಗ ತುಂಬ ತುಂಬ ಇದೆ ಸಿರಿ ರೈಡು.
ಸಿರಿ ರೈಡ್.
ಸಿರಿ ರೈಡು ತುಂಬ ಇದಾವೆ. ಅವತಾರ ಏನಿಲ್ಲ. ಇದು ಅವತಾರ ಏನೇನಿಲ್ಲ. ಹಾಂ ಹ್ಞೂ, ಆಯ್ತು.